ಭದ್ರಾವತಿ ಕದಂಬ ಕರೋಕೆ ಗೌರವ ಅಧ್ಯಕ್ಷರು ವಾಸು ಅವರು ಹಾಗೂ ಅಧ್ಯಕ್ಷರು ರವಿ ಚೌಹಾಣ್ ಇವರ ಅಧ್ಯಕ್ಷತೆಯಲ್ಲಿ ದಿನಾಂಕ 8-12-2024ರಂದು ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೂ ಕದಂಬ ಕರೋಕೆ ಗ್ರೂಪ್ ಸೀಸನ್ 4 ಇವರ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ಚಿತ್ರಗೀತೆಗಳ ಸ್ಪರ್ಧೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಇಲ್ಲಿ ಸ್ಪರ್ಧೆಗಳು ಕೇವಲ ಕನ್ನಡ ಗೀತೆಗಳನ್ನು ಮಾತ್ರ ಹಾಡಲು ಅವಕಾಶವಿದ್ದು, ಇಲ್ಲಿ ಕನ್ನಡ ಗೀತೆಗಳಿಗೆ ಒತ್ತು ಕೊಡಲಾಗಿರುತ್ತದೆ. ಈ ಒಂದು ಕನ್ನಡ ಗಾಯನ ಸ್ಪರ್ಧೆಯಲ್ಲಿ ವಿಜೇತರಾಗಿ ಇದ್ದವರಿಗೆ 3 ಆಕರ್ಷಕ ಬಹುಮಾನಗಳು. ಮೊದಲನೇ ಬಹುಮಾನ ಟಿವಿ, ದ್ವಿತೀಯ ಬಹುಮಾನ ಮಿಕ್ಸಿ, ತೃತೀಯ ಬಹುಮಾನ ಗ್ಯಾಸ್ ಒಲೆ ಹಾಗೂ ಇನ್ನು 3 ಸಮಾಧಾನಕರ ಬಹುಮಾನಗಳನ್ನು ನೀಡಲಾಗುತ್ತಿದೆ
ತಪ್ಪು ತಿಳಿಯಬೇಡ ನೀನು ಕನಸಿನಲ್ಲಿ ಕಂಡರೆ, ಬೇರೆ ಏನೋ ಹೇಳುವಾಗ ಕಣ್ಣು ತುಂಬಿ ಬಂದರೆ.
ಎಂದು ಕದಂಬ ಕರೋಕೆ ಗ್ರೂಪ್ನ ಸದಸ್ಯರು ತಿಳಿಸಿರುತ್ತಾರೆ. ಈ ಒಂದು ಸ್ಪರ್ಧೆ ನಡೆಯುವ ವಿಳಾಸ ಕನ್ನಡ ಸಾಹಿತ್ಯ ಪರಿಷತ್, ಸಾಹಿತ್ಯ ಗ್ರಾಮ, ಚಾಲುಕ್ಯ ನಗರ, ಗೋಪಿಶೆಟ್ಟಿಕೊಪ್ಪ, ಶಿವಮೊಗ್ಗ ಎಂದು. ಹಾಗೂ ಸ್ಪರ್ಧೆಯಲ್ಲಿ ಭಾಗವಹಿಸಲು ಬಂದಂತಹ ಸ್ಪರ್ಧಿಗಳು ಸ್ಥಳದ ಅಥವಾ ಕಾರ್ಯಕ್ರಮದ ಹೆಚ್ಚಿನ ವಿವರಗಳಿಗೆ ರವಿ ಚೌಹಾಣ್ 8762043970 ಹಾಗೂ ಗಂಗಾಧರ್ 9980255341 ಇವರಿಗೆ ಫೋನ್ ಕರೆ ಮಾಡುವುದರ ಮೂಲಕ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಈ ಒಂದು ಸ್ಪರ್ಧೆಯಲ್ಲಿ ಬಹುಮಾನಗಳ ಗ್ಯಾರಂಟಿ ಮತ್ತು ವಾರಂಟಿ ಆಯಾ ಕಂಪನಿಗಳಿಗೆ ಬಿಟ್ಟದ್ದು ಹಾಗೂ ಈ ಒಂದು ಗಾಯನ ಸ್ಪರ್ಧೆಯಲ್ಲಿ ತೀರ್ಪುಗಾರರ ತೀರ್ಮಾನವೇ ಅಂತಿಮ ತೀರ್ಮಾನ ಎಂದು ತಿಳಿಸಿರುತ್ತಾರೆ. ಹಾಗೂ ಕದಂಬ ಕರೋಕೆ ಗ್ರೂಪ್ ಸೀಸನ್ 4 ಕಮಿಟಿ ವತಿಯಿಂದ ಸರ್ವರಿಗೂ ಆದರದ ಆತ್ಮೀಯ ಸ್ವಾಗತವನ್ನ ಕೋರಲಾಗಿದೆ. ವರದಿ JB Devendra Kumar, Karnataka power news 1 ಉಪ ಸಂಸ್ಥಾಪಕರು.
ಈ ಸುಂದರ ಬೆಳದಿಂಗಳ ಈ ತಂಪಿನ ಅಂಗಳದಲ್ಲಿ ನನ್ನ ನಿನ್ನ ನಡುವಿನಲಿ.